ದೆಹಲಿ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ ಪ್ರಕಟ ಆಗ್ತಾ ಇದೆ. ಎಪ್ಪತ್ತು ಸ್ಥಾನಗಳಲ್ಲಿ ಯಾರಿಗೆ ಎಷ್ಟು ಸೀಟ್? ಮ್ಯಾಟ್ರೈಸ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಬಂಪರ್ ಬಂಪರ್. ಬಿಜೆಪಿಗೆ ಮೂವತ್ತೈದರಿಂದ ನಲವತ್ತು ಸ್ಥಾನ ಅಂತ ಹೇಳಿದೆ ಮ್ಯಾಟ್ರೈಸ್. ಮ್ಯಾಟ್ರೈಸ್ ಪ್ರಕಾರ ಆಪ್ಗೆ ಇಪ್ಪತ್ತೇಳರಿಂದ ಮೂವತ್ತೆರಡು ಸ್ಥಾನ, ಕಾಂಗ್ರೆಸ್ ಒಂದು ಸ್ಥಾನಕ್ಕೆ ತೃಪ್ತಿ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಅರವಿಂದ್ ಕೇಜ್ರಿವಾಲ್ಗೆ ಸಿಎಂ ಪಟ್ಟ ಮಿಸ್. ದೆಹಲಿಯ ಅಖಾಡದ ಗದ್ದುಗೆಯನ್ನ ಯಾರು ಏರ್ತಾರೆ? ಯಾಕಂದ್ರೆ ಇವತ್ತು ದೆಹಲಿಯ ವಿಧಾನಸಭೆಯ ಚುನಾವಣೆ ಆಗಿದೆ. ಮತದಾನ ಪ್ರಭುಗಳ ಒಲವು ಯಾರತ್ತ ಇದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಅದಕ್ಕೂ ಮುನ್ನ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಪ್ರಕಟ ಆಗಿದೆ. ದೆಹಲಿಯಲ್ಲಿ ಒಟ್ಟು ಎಪ್ಪತ್ತು ಸ್ಥಾನ ಇದೆ. ಈ ಎಪ್ಪತ್ತು ಸ್ಥಾನದಲ್ಲಿ ಮೂವತ್ತ ಆರು ಮ್ಯಾಜಿಕ್ ನಂಬರ್ ಆಗಿದೆ. ಅಂದ್ರೆ ಸರಳ ಬಹುಮತದ ಮೂಲಕವಾಗಿ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಮೂವತ್ತ ಆರು ನಂಬರ್ ಬೇಕು. ಸದ್ಯ ಪ್ರಕಟ ಆಗ್ತಿರುವಂತಹ ಎಕ್ಸಿಟ್ ಪೋಲ್ ರಿಸಲ್ಟ್ ಗಳನ್ನ ನೋಡೋದಾದ್ರೆ ಮ್ಯಾಟ್ರಿಸ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಮೂವತ್ತ ಐದರಿಂದ ನಲವತ್ತು ಸ್ಥಾನ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಮ್ಯಾಟ್ರಿಸ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ಇಪ್ಪತ್ತ ಏಳರಿಂದ ಮೂವತ್ತೆರಡು ಸ್ಥಾನ ಅನ್ನೋದಾಗಿ ಭವಿಷ್ಯವನ್ನ ನುಡಿತಿದ್ದಾರೆ. ಕಾಂಗ್ರೆಸ್ ಒಂದು ಸ್ಥಾನಕ್ಕೆ ತೃಪ್ತಿ ಅನ್ನೋದಾಗಿ ಸಮೀಕ್ಷೆ ಹೇಳ್ತಿದೆ. ಈ ಮೂಲಕವಾಗಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಿಎಂ ಪಟ್ಟ ಮಿಸ್ ಆಯ್ತಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಬಹಳ ದೊಡ್ಡ ಮಟ್ಟದ ನಿರೀಕ್ಷೆ ಇತ್ತು, ಏನಾಗುತ್ತೆ ಮತ್ತೆ ದೆಹಲಿಯ ಗದ್ದುಗೆಯನ್ನ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು ಏರ್ತಾರೆ ಎನ್ನುವಂತ ದೊಡ್ಡ ನಿರೀಕ್ಷೆ ಇತ್ತು ಅವರಿಗೆ. ಮ್ಯಾಟ್ರಿಸ್ ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಕ್ಷ ಇಪ್ಪತ್ತ ಏಳರಿಂದ ಮೂವತ್ತೆರಡು ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋದಾಗಿ ಸಮೀಕ್ಷೆ ಈಗ ಭವಿಷ್ಯವನ್ನ ನುಡಿತಾ ಇದೆ. ಬಿಜೆಪಿಯನ್ನ ಗಮನಿಸೋದಾದ್ರೆ ಮೂವತ್ತ ಐದರಿಂದ ನಲವತ್ತು ಸ್ಥಾನ ಅನ್ನೋದಾಗಿ ಮ್ಯಾಟ್ರೈಸ್ ಹೇಳ್ತಿದೆ. ಈ ಮೂಲಕ ಅರವಿಂದ್ ಕೇಜ್ರಿವಾಲ್ಗೆ ಸಿಎಂ ಪಟ್ಟ ಮಿಸ್ ಅನ್ನೋ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ಮೂಡಿದೆ. ದೆಹಲಿಯ ಅಖಾಡದ ಗದ್ದುಗೆಯನ್ನ ಯಾರು ಏರ್ತಾರೆ? ಯಾಕಂದ್ರೆ ಇವತ್ತು ದೆಹಲಿಯ ವಿಧಾನಸಭೆಯ ಚುನಾವಣೆ ಆಗಿದೆ. ಮತದಾನ ಪ್ರಭುಗಳ ಒಲವು ಯಾರತ್ತ ಇದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಅದಕ್ಕೂ ಮುನ್ನ ಚುನಾವಣೆಯ ಎಕ್ಸಿಟ್ ಪೋಲ್ ರಿಸಲ್ಟ್ಗಳು ಪ್ರಕಟ ಆಗಿದೆ. ದೆಹಲಿಯಲ್ಲಿ ಒಟ್ಟು ಎಪ್ಪತ್ತು ಸ್ಥಾನ ಇದೆ. ಈ ಎಪ್ಪತ್ತು ಸ್ಥಾನದಲ್ಲಿ ಮೂವತ್ತ ಆರು ಮ್ಯಾಜಿಕ್ ನಂಬರ್ ಆಗಿದೆ. ಅಂದ್ರೆ ಸರಳ ಬಹುಮತದ ಮೂಲಕವಾಗಿ ಸರ್ಕಾರವನ್ನ ರಚನೆ ಮಾಡೋದಕ್ಕೆ ಮೂವತ್ತ ಆರು ನಂಬರ್ ಬೇಕು. ಸದ್ಯ ಪ್ರಕಟ ಆಗ್ತಿರುವಂತಹ ಎಕ್ಸಿಟ್ ಪೋಲ್ ರಿಸಲ್ಟ್ ಗಳನ್ನ ನೋಡೋದಾದ್ರೆ ಮ್ಯಾಟ್ರಿಸ್ ಸಮೀಕ್ಷೆಯಲ್ಲಿ ಬಿಜೆಪಿಗೆ ಮೂವತ್ತ ಐದರಿಂದ ನಲವತ್ತು ಸ್ಥಾನ ಅಂತ ಸಮೀಕ್ಷೆ ಹೇಳ್ತಾ ಇದೆ. ಇನ್ನು ಮ್ಯಾಟ್ರಿಸ್ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ಇಪ್ಪತ್ತ ಏಳರಿಂದ ಮೂವತ್ತೆರಡು ಸ್ಥಾನ ಅನ್ನೋದಾಗಿ ಭವಿಷ್ಯವನ್ನ ನುಡಿತಿದ್ದಾರೆ. ಕಾಂಗ್ರೆಸ್ ಒಂದು ಸ್ಥಾನಕ್ಕೆ ತೃಪ್ತಿ ಅನ್ನೋದಾಗಿ ಸಮೀಕ್ಷೆ ಹೇಳ್ತಿದೆ. ಈ ಮೂಲಕವಾಗಿ ಅರವಿಂದ್ ಕೇಜ್ರಿವಾಲ್ ಅವರಿಗೆ ಸಿಎಂ ಪಟ್ಟ ಮಿಸ್ ಆಯ್ತಾ ಅನ್ನೋ ಪ್ರಶ್ನೆಗಳು ಉದ್ಭವ ಆಗ್ತಿದೆ. ಬಹಳ ದೊಡ್ಡ ಮಟ್ಟದ ನಿರೀಕ್ಷೆ ಇತ್ತು, ಏನಾಗುತ್ತೆ ಮತ್ತೆ ದೆಹಲಿಯ ಗದ್ದುಗೆಯನ್ನ ಆಮ್ ಆದ್ಮಿ ಪಕ್ಷದ ಅರವಿಂದ್ ಕೇಜ್ರಿವಾಲ್ ಅವರು ಏರ್ತಾರೆ ಎನ್ನುವಂತ ದೊಡ್ಡ ನಿರೀಕ್ಷೆ ಇತ್ತು ಅವರಿಗೆ. ಮ್ಯಾಟ್ರಿಸ್ ಸಮೀಕ್ಷೆಯ ಪ್ರಕಾರ ಆಮ್ ಆದ್ಮಿ ಪಕ್ಷ ಇಪ್ಪತ್ತ ಏಳರಿಂದ ಮೂವತ್ತೆರಡು ಸ್ಥಾನವನ್ನ ಗೆಲ್ಲುತ್ತೆ ಅನ್ನೋದಾಗಿ ಸಮೀಕ್ಷೆ ಈಗ ಭವಿಷ್ಯವನ್ನ ನುಡಿತಾ ಇದೆ. ಬಿಜೆಪಿಯನ್ನ ಗಮನಿಸೋದಾದ್ರೆ ಮೂವತ್ತ ಐದರಿಂದ ನಲವತ್ತು ಸ್ಥಾನ ಅನ್ನೋದಾಗಿ ಮ್ಯಾಟ್ರೈಸ್ ಹೇಳ್ತಿದೆ. ಈ ಮೂಲಕ ಅರವಿಂದ್ ಕೇಜ್ರಿವಾಲ್ಗೆ ಸಿಎಂ ಪಟ್ಟ ಮಿಸ್ ಅನ್ನೋ ಪ್ರಶ್ನೆ ದೊಡ್ಡ ಮಟ್ಟದಲ್ಲಿ ಮೂಡಿದೆ.